ಫ್ರೆಂಡ್ಸ್ ನಮಸ್ಕಾರ. ಬಿಗ್ ಬಾಸ್ ಸೀಸನ್ 10ರ ಒಂದು ದಿನಕ್ಕೆ ನಾವು ಬಂದಿದ್ದೀವಿ, ಫಿನಾಲೆ ದಿನಕ್ಕೆ. ಸೊ ಇವತ್ತು ಸಂಜೆ 7 ಗಂಟೆಗೆ ಅದ್ಭುತವಾದಂತಹ ಕಾರ್ಯಕ್ರಮ ಬರುತ್ತೆ. ಸೊ ಬಹಳಷ್ಟು ರೀತಿಯಲ್ಲಿ ಕಂಟೆಸ್ಟೆಂಟ್ಸ್ ಗಳು ಬಂದು ಡ್ಯಾನ್ಸ್ ಮಾಡ್ತಾರೆ. ವೋಟಿಂಗ್ ಲೈನ್ಸ್ ಕಂಪ್ಲೀಟ್ ಆಗಿ ಕ್ಲೋಸ್ ಆಗಿದೆ. 6 ಜನರ ಪೈಕಿ ಒಬ್ಬರೇ ವಿಜಯಶಾಲಿ. ಸೆಕೆಂಡ್ ಪ್ಲೇಸ್ ಅನ್ನು ಕೂಡ ಅನೌನ್ಸ್ ಮಾಡ್ತಾರೆ. ಸುದೀಪ್ ಸರ್ ಎಡಭಾಗದಲ್ಲಿ ಬಲಭಾಗದಲ್ಲಿ ಇಬ್ರು ಕಂಟೆಸ್ಟೆಂಟ್ಸ್ ಗಳು ನಿಂತ್ಕೋತಾರೆ. ಈಗ ಕಂಪ್ಲೀಟ್ ಆಗಿ ಲಾಸ್ಟ್ನೇ ದಿನ ವೋಟಿಂಗ್ ಕಂಪ್ಲೀಟ್ ಆಗಿ ಚೇಂಜಸ್ ಆಗಿದೆ. ಫಸ್ಟ್ ಡೇಗೆ ಯಾರು ಮೆಜಾರಿಟಿ ಇದ್ರು ಅವ್ರೀಗ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿದ್ದಾರೆ. ವೋಟಿಂಗ್ ಲೈನ್ಸ್ ಬಹಳಷ್ಟು ರೀತಿಯಲ್ಲಿ ವಿಭಿನ್ನ ರೀತಿಯ ಒಂದು ತಿರುವನ್ನು ಕೂಡ ಪಡೆದುಕೊಂಡಿದೆ. ಸೊ ಯಾರಿಗೆ ಜಾಸ್ತಿ ವೋಟ್ಸ್ ಬಂದಿದೆ ಅಂತ ವಿಡಿಯೋದಲ್ಲಿ ನೋಡೋಣ. ಕಾರ್ತಿಕ್ ಅವರಿಗೆ ಜಾಸ್ತಿ ವೋಟ್ಸ್ಗಳು, ವಿನಯ್ ಅವರಿಗೆ, ಸಂಗೀತ ಅವರಿಗೆ. ಹೌದು, ಟಾಪ್ 3 ಕಂಟೆಸ್ಟೆಂಟ್ ಲಿಸ್ಟ್ ನಲ್ಲಿ ಇರುವಂತಹ ಒಂದು ಸ್ಪರ್ಧಿಗಳು ಇವರೇ ಅಂತಾನೆ ಎಲ್ಲರೂ ಕೂಡ ಹೇಳ್ತಿದ್ದಾರೆ. ಪ್ರತಾಪ್ ಅವರಿಗೆ ವೋಟಿಂಗ್ ಗಿಂತ ಜಾಸ್ತಿ ಸಂಗೀತ ಮತ್ತು ವಿನಯ್ ಅವರಿಗೆ ವೋಟಿಂಗ್ ಬಂದಿದೆ ಅಂತ ಈಗಿನ ಒಂದು ಅಪ್ಡೇಟ್ ನಲ್ಲಿ ಗೊತ್ತಾಗ್ತಿದೆ. ಬಹಳಷ್ಟು ರೀತಿಯಲ್ಲಿ ಒಂದು ಟ್ವಿಸ್ಟ್ಗಳು ಕೂಡ ಬರುತ್ತೆ. ಏನಕ್ಕೆ ಅಂದ್ರೆ ಪ್ರತಾಪ್ ಅವರಿಗೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇರ್ಬೋದು, ಆದ್ರೆ ವಿನಯ್ ಮತ್ತು ಪ್ರತಾಪ್ ಅಲ್ಲ ಅಲ್ಲ ಸಾರಿ ವಿನಯ್ ಮತ್ತು ಸಂಗೀತ ಮತ್ತು ಕಾರ್ತಿಕ್ ಇದೆಯಲ್ಲ, ಇವರ ಒಂದು ಕಾಂಟ್ರಿಬ್ಯೂಷನ್ ಬಿಗ್ ಬಾಸ್ ಮನೆಗೆ ಜಾಸ್ತಿ ಇದೆ. ಸೊ ಇವರ ಒಂದು ಆಡಿದಂತ ಆಟ ಇದೆಯಲ್ಲ, ಅದು ನೆಕ್ಸ್ಟ್ ಲೆವೆಲ್ ಇತ್ತು. ನೋಡೇ ಇರ್ತೀರಾ, ಒಂದು ಸತಿ ಕೂಡ ಕಳಪೆ ತಗೊಂಡಿಲ್ಲ ವಿನಯ್ ಅವರು. ಎಷ್ಟು ಚೆನ್ನಾಗಿ ಆಟ ಆಡಿದ್ದಾರೆ ಅಂದ್ರೆ ಅವರ ಒಂದು ಕಾಂಟ್ರಿಬ್ಯೂಷನ್ ಇದೆಯಲ್ಲ ನೆಕ್ಸ್ಟ್ ಲೆವೆಲ್ ಇದೆ, ಅದನ್ನ ಮೆಚ್ಕೊಳ್ಳೇಬೇಕು. ತುಂಬಾನೇ ಟಫ್ ಆಗಿರುವಂತ ಪ್ಲೇಯರ್ ವಿನಯ್ ಅವರು. ನಂತರ ಸಂಗೀತ ಅವರು ಕೂಡ ಅಷ್ಟೇ ತುಂಬಾನೇ ಟಫ್ ಆಗಿರುವಂತ ಕಂಟೆಸ್ಟೆಂಟ್ ಕಾರ್ತಿಕ್ ಅವರು. ಈ 3 ಜನ ಟಾಪ್ 3 ಕಂಟೆಸ್ಟೆಂಟ್ ಲಿಸ್ಟ್ ನಲ್ಲಿ ಈಗಿರುವಂತಹ ಒಂದು ವೋಟಿಂಗ್ ಪ್ರಕಾರ ಇದ್ದಾರೆ ಅಂತ ಒಂದು ಮಾಹಿತಿ ಕೂಡ ಗೊತ್ತಾಗ್ತಿದೆ. ನೋಡೋಣ, ಪ್ರತಾಪ್ ಅವರು ಕೂಡ ಇರುವಂತಹ ಸಾಧ್ಯತೆ ಇರ್ಬೋದು 2 ಅಥವಾ 3ನೇ ಸ್ಥಾನದಲ್ಲಿ. ನಿಮ್ಗೆ ಯಾರು ಅನ್ಸುತ್ತೆ, ಯಾರು ಗೆಲ್ಬೇಕು ಏನು? ಒಂದು ವಿಡಿಯೋನ ತಪ್ಪದೆ ಎಲ್ಲ ಕಡೆ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ.